Hi, hello friends, welcome back to Arpitha Diya YouTube channel. ಶಿವರಾತ್ರಿಯ ದಿನ ನನ್ನ ಡಾಟರ್ನ ಮ್ಯೂಸಿಕ್ ಕ್ಲಾಸ್ ಕಡೆಯಿಂದ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡಿದರು ಜಲಕಂಠೇಶ್ವರ ದೇವಸ್ಥಾನದಲ್ಲಿ. ಅದರಲ್ಲಿ ನನ್ನ ಮಗಳು ಕೂಡ ಭಾಗವಹಿಸಿದ್ಲು. ಸಾಂಗ್ಸು, ಪ್ರೋಗ್ರಾಮ್ಸ್ ಎಲ್ಲ ತುಂಬಾ ಅದ್ಭುತವಾಗಿ ಬಂತು. ಅಲ್ಲಿರೋರು ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು. ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗ್ಬೋದು ಅನಿಸುತ್ತೆ.
Hi, hello friends, welcome back to Arpitha Diya YouTube channel. ಶಿವರಾತ್ರಿಯ ದಿನ ನನ್ನ ಡಾಟರ್ನ ಮ್ಯೂಸಿಕ್ ಕ್ಲಾಸ್ ಕಡೆಯಿಂದ ಒಂದು ಪ್ರೋಗ್ರಾಮ್ನ ಅರೇಂಜ್ ಮಾಡಿದರು ಜಲಕಂಠೇಶ್ವರ ದೇವಸ್ಥಾನದಲ್ಲಿ. ಅದರಲ್ಲಿ ನನ್ನ ಮಗಳು ಕೂಡ ಭಾಗವಹಿಸಿದ್ಲು. ಸಾಂಗ್ಸು, ಪ್ರೋಗ್ರಾಮ್ಸ್ ಎಲ್ಲ ತುಂಬಾ ಅದ್ಭುತವಾಗಿ ಬಂತು. ಅಲ್ಲಿರೋರು ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು. ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗ್ಬೋದು ಅನಿಸುತ್ತೆ.
ಎಲ್ಲವನೋ ಚೇಳೂರು ಕಂಬದಯ್ಯ ಎಲ್ಲವನೋ, ಶೂಲದ ಒಡೆಯ ಎಲ್ಲವನೋ, ಚೇಳೂರು ಕಂಬದಯ್ಯ ಎಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ, ಎಲ್ಲವನೋ ಶಿವನೆಲ್ಲವನೋ.
ಸೋಜುಗಾರ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮಾಲೆ ದುಂಡು ಮಲ್ಲಿಗೆ. ಸೋಜುಗಾರ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮಾಲೆ ದುಂಡು ಮಲ್ಲಿಗೆ. ಅಂದಾವರ ಮುಂದಾವರ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾರ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮಾಲೆ ದುಂಡು ಮಲ್ಲಿಗೆ. ಸೋಜುಗಾರ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮಾಲೆ ದುಂಡು ಮಲ್ಲಿಗೆ.
ಸೊ ನೋಡಿದ್ರಲ್ವ, ಸಾಂಗ್ಸ್ ಎಲ್ಲ ಎಷ್ಟು ಅದ್ಭುತವಾಗಿ ಬಂತು ಅಂತ. ಅಲ್ಲಿ ದೇವಸ್ಥಾನದಲ್ಲಿದ್ದವ್ರು ಎಲ್ಲರೂ ಕೂಡ ಹಂಗೆ ಹೇಳಿದ್ರು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹಾಡಿದ್ರು ಮಕ್ಕಳೆಲ್ಲ ಅಂತ. ನಮಗಂತೂ ತುಂಬಾ ಖುಷಿ ಆಯಿತು. Thank you Bhoomika ma'am. So ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. See you, thank you for watching.